ಕಾಳುಗಳನ್ನು ಯಾವಾಗಲೇ ಸೇವನೆ ಮಾಡಿದ್ರು ಕೂಡ ಮೊಳಕೆ ಬರಿಸ್ಬೇಕು. ಮೊಳಕೆ ಬರಿಸೋ ವಿಧಾನ ಹೇಗೆ? ಒಂದು ದಿನ ರಾತ್ರಿ ಅದನ್ನ ನೆನೆಸಿದ್ರೆ ಬೆಳಿಗ್ಗೆ ಎದ್ದು ಅದನ್ನ ಬಟ್ಟೆ ಕಟ್ಟಿ ಇಡಬೇಕು. ಆ ನೀರನ್ನು ಬಸ್ತು ಬಟ್ಟೆ ಕಟ್ಟಿಟ್ಟಾಗ ಅದನ್ನ ತೆಳುವಾದ ಕಾಟನ್ ಬಟ್ಟೆಯನ್ನು ಕಟ್ಟಿಡಬೇಕು. ಕಟ್ಟಿಟ್ಟಾಗ ಅದೇನಾಗುತ್ತೆ, ಮೊಳಕೆ ಬರ್ತದೆ. ಬಿಗಿಯಾಗಿ ಕಟ್ಟಿಡ್ಬೇಕು. ಆ ಮೊಳಕೆ ಬಂದಾಗ ಅದನ್ನ ನಾವೇನ್ ಮಾಡ್ಬೋದು ಅಂದ್ರೆ ನೆಕ್ಸ್ಟ್ 2 ದಿವಸ ಅದನ್ನ ಆದ್ಮೇಲೆ ಚೆನ್ನಾಗಿ ಮೊಳಕೆ ಬರ್ತದೆ, ಅದನ್ನ ಪಲ್ಯ ಮಾಡ್ಬೋದು. ನಾಡಿದ್ದು ಪಲ್ಯ ಮಾಡ್ಬೇಕಂದ್ರೆ ಇವತ್ತು ರಾತ್ರಿ ಕಟ್ಟಿಡ್ಬೇಕು, ನಾಳೆ ಬೆಳಗ್ಗೆ, ಇವತ್ತು ರಾತ್ರಿ ನೆನೆಸ್ಬೇಕು, ನಾಳೆ ಬೆಳಿಗ್ಗೆ ಕಟ್ಟಿಡ್ಬೇಕು, ನಾಡಿದ್ದು ಪಲ್ಯ ಮಾಡೋದು. ಹೀಗೆ ಮಾಡಿದ್ರೆ ಅದ್ಭುತವಾಗಿ ನಮ್ಮ ಆಹಾರ ಪದ್ಧತಿಯಲ್ಲಿ ನಮ್ಗೆ ಬೇಕಾಗಿರ್ತಕ್ಕಂಥ vitamins, protein, fibre, minerals, carbohydrate ಇವೆಲ್ಲ ಸಮರ್ಪಕವಾಗಿ ಸಿಗ್ತವೆ. ಇಲ್ಲಾಂದ್ರೆ ಮಿನರಲ್ಸ್ಗಳ ಕೊರತೆಯಿಂದ ಮಾತ್ರೆಗಳು, ಪ್ರೋಟೀನ್ ಕೊರತೆಯಿಂದ ಮಾತ್ರೆ, ವಿಟಮಿನ್ಗಳ ಕೊರತೆಗಾಗಿ ಮಾತ್ರೆ ತಿಂದು ತಿಂದು ಆ ಟಾಕ್ಸಿಸಿಟಿ ಹೆಚ್ಚಿಗೆ ಆಗಿ ಹೃದಯಾಘಾತ, brain haemorrhage, kidney fail, liver fail, heart attack ಎಲ್ಲ ಆಗ್ತಾ ಇರ್ತವೆ.